ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. P V R silk showroom Chintamani ಸದರಿ ಮಳಿಗೆಯ ನೆಲಮಹಡಿಯಲ್ಲಿ ಪುರುಷರು, ದೊಡ್ಡವರು ಮತ್ತು ಮಕ್ಕಳಿಗೆ ವಿವಿಧ ಆಕರ್ಷಕ ಬಟ್ಟೆಗಳು ದೊರೆಯುತ್ತದೆ. ಶರ್ಟಿಂಗ್ನಲ್ಲಿ ಲೆನಿನ್, ಆದಿತ್ಯ ಬಿರ್ಲಾ, ಸಿಯಾರಾಮ್, ರೇಮಂಡ್ಸ್, ಅರವಿಂದ್, ಇಪೋರಿಯಾ, ಜೆನಿ, ಮ್ಯಾಜಿಕ್, ಬಾಂಬೆ ರಯರ್ ಸೇರಿದಂತೆ ವಿವಿಧ ಬ್ರಾಂಡ್ ಬಟ್ಟೆಗಳು ದೊರೆಯುತ್ತದೆ. ಇನ್ನು ಶೂಟಿಂಗ್ನಲ್ಲಿ Raymond's, Lenin, O S M, S G S, Arvind, ಜಿಗ್ಜಾಮ್, ಸಿಯಾರಾಮ್ pants, ಪ್ಯಾ ಬಾಂಬೆ ಪ್ಯಾಂಟ್ಸ್ ದೊರೆಯುತ್ತದೆ. ಇನ್ನು ರಾಮರಾಜ್ ವೆಡ್ಡಿಂಗ್ ಸೆಟ್ಸ್, ಧೋತಿ, ಕಲರ್ ಧೋತಿ, ಉತ್ತಯಂ towel, three piece set, three in one kurtas in nine by six ಮತ್ತು ಟೆನ್ ಬೈ ಸಿಕ್ಸ್ ಸಹ ದೊರೆಯುತ್ತದೆ. ರೆಡಿಮೇಡ್ ಶರ್ಟ್ಗಳಾದ Lenin, Rice, U S Polo, Zara, C Force, I N G, Freedom Park, World Stone, Ethnic, Caviar, kurta, ಅರ್ಸರ್. ಇನ್ನು ರೆಡಿಮೇಡ್ ಪ್ಯಾಂಟ್ಗಳಲ್ಲಿ Formula jeans, cargo, balloon balloon set ಮತ್ತಿತರ ಕಂಪನಿಗಳ ಪ್ಯಾಂಟ್ಗಳು ದೊರೆಯುತ್ತದೆ. ಇನ್ನು ಸೂಟ್ಸ್ನಲ್ಲಿ suits, sherwani, Modi suits, T shirts ಒಂದು ಸಾವಿರಕ್ಕೆ ಐದು ಟಿ ಶರ್ಟ್ಗಳು ಸಹ ಲಭ್ಯ. ಇನ್ನು ಮಕ್ಕಳ ಬಟ್ಟೆಗಳಲ್ಲಿ ಶರ್ಟ್ಸು, ಪ್ಯಾಂಟ್ಸು, ಸೂಟ್ಸು, ಶೇರ್ವಾನಿ, ಕುರ್ತಾಸು ಸೇರಿದಂತೆ ಎಲ್ಲ ಮಾದರಿಯ ಕಾಟನ್ ಶರ್ಟ್ಸ್ ಅಂಡ್ ಪ್ಯಾಂಟ್ಸ್ ದೊರೆಯುತ್ತದೆ. ಒಮ್ಮೆ ಭೇಟಿ ಕೊಡಿ P V R silk showroom, Sidlaghatta ರಸ್ತೆ, ಬಾಗೇಪಲ್ಲಿ ವೃತ್ತದ ಸಮೀಪ, ತಿಮ್ಮಸಂದ್ರ, ಚಿಂತಾಮಣಿ.
ಮತ್ತು ನಗರಸಭೆಯ ಎಲ್ಲ ಸಿಬ್ಬಂದಿ ವರ್ಗದ ಸ್ನೇಹಿತರೆ ಮತ್ತು ಚಿಂತಾಮಣಿ ನಗರದ ಎಲ್ಲ ಗೌರವಾನ್ವಿತ ನಾಗರಿಕ, ಇಲ್ಲಿ ಹಲವಾರು ವಿಚಾರಗಳನ್ನು ನಾನು ತಮಗೆ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರೆ ಹಿಂದೆ ನಾವು ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ನಗರಗಳ ಸಮಗ್ರ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಹೇಳಿ ಮುಖ್ಯಮಂತ್ರಿಗಳ ನಗರೋತ್ಥಾನ ಯೋಜನೆ ಅಂತೇಳಿ ಪ್ರಾರಂಭ ಆಯಿತು. ಜಿಲ್ಲಾ ಕೇಂದ್ರದಲ್ಲಿರ್ತಕ್ಕಂಥ ನಗರಸಭೆಗಳಿಗೆ ಇಂತಿಷ್ಟು ದುಡ್ಡು, ಬೇರೆ ನಗರಸಭೆಗಳಿಗೆ ಇಂತಿಷ್ಟು ದುಡ್ಡು ಮತ್ತು ಪುರಸಭೆಗಳಿಗೆ ಇಂತಿಷ್ಟು ಅಂತ ಹೇಳಿ ಎರಡು ಸಾವಿರದ ಏಳು ಎಂಟರಲ್ಲಿ ಪ್ರಥಮ ಬಾರಿಗೆ ಇದು ಪ್ರಾರಂಭ ಆಯಿತು. ಇದಕ್ಕೆ ಜಿಲ್ಲೆ ಮಟ್ಟದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷರಾಗಿರ್ತಾರೆ. ಆ ತಾಲೂಕಿನ ಆ ಸ್ಥಳೀಯ ಸಂಸ್ಥೆಯ ವ್ಯಾಪ್ತಿಗೆ ಬರ್ತಕ್ಕಂಥ ಶಾಸಕರು ಒಬ್ಬರು ಸದಸ್ಯರು ಇರ್ತಾರೆ, ಲೋಕಸಭಾ ಸದಸ್ಯರು ಒಬ್ಬರು ಸದಸ್ಯರು ಇರ್ತಾರೆ, ಆ ನಗರಸಭೆ ಅಥವಾ ಪುರಸಭೆಯ ಅಧ್ಯಕ್ಷರು ಒಬ್ಬರು ಸದಸ್ಯರು ಇರ್ತಾರೆ. ಇದಕ್ಕೆ ನಿರ್ದಿಷ್ಟವಾದಂಥ ಮಾನದಂಡಗಳಿದ್ದಾವೆ. ಉದ್ದೇಶ ಪ್ರತಿಯೊಂದು ನಗರಸಭೆ ಅಥವಾ ಪುರಸಭೆಯಲ್ಲಿ ಸರಿಯಾದ ರೀತಿ ಸುಂಕ, ಟ್ಯಾಕ್ಸ್ ವಸೂಲಿ ಆಗೋದಿಲ್ಲ, ಊರುಗಳಲ್ಲಿ ಮೂಲಭೂತ ಸೌಲಭ್ಯ ಇಲ್ಲ ನಗರದ ಪ್ರದೇಶದಲ್ಲಿ, ಅದನ್ನ ಅಭಿವೃದ್ಧಿ ಆಗ್ಬೇಕಾದ್ರೆ ವಿಶೇಷ ಅನುದಾನ ಕೊಡಬೇಕು ಅಂತ ಹೇಳಿ ಮತ್ತು ಸ್ಥಳೀಯ ಸಂಸ್ಥೆಗಳಲ್ಲಿ ಅದರದ್ದೇ ಆದಂತಹ ಸಮಸ್ಯೆಗಳಿರ್ತವೆ, ಒಂದು ವ್ಯವಸ್ಥಿತವಾಗಿ ಅಭಿವೃದ್ಧಿ ಆಗೋದಿಲ್ಲ. ಅಭಿವೃದ್ಧಿ ಕೈಗೆತ್ಕೋಬೇಕಾದ್ರೆ ಒಂದು ರಸ್ತೆ ಸುಮಾರು ಇನ್ನೂರು ಮುನ್ನೂರು ಮೀಟರ್ ಕಡೆ ತಗೊಳ್ಳೋದು, ವಾರ್ಡ್ ನಂಬರ್ ಒಂದಲ್ಲಿ ಐವತ್ತು ಮೀಟ್ರು, ವಾರ್ಡ್ ನಂಬರ್ ಏಳರಲ್ಲಿ ಒಂದು ಐವತ್ತು ಮೀಟ್ರು, ವಾರ್ಡ್ ನಂಬರ್ ಹನ್ನೆರಡರಲ್ಲಿ ಒಂದು ಐವತ್ತು ಮೀಟ್ರು, ಈ ರೀತಿ ಅವೈಜ್ಞಾನಿಕವಾಗಿ ಯಾವುದೇ ಕಾಮಗಾರಿ ಒಂದು ವ್ಯವಸ್ಥಿತವಾಗಿ ಪೂರ್ಣ ಆಗತಕ್ಕಂಥ ರೀತಿಯಲ್ಲಿ ಆಗ್ತಾ ಇಲ್ಲ ಸ್ಥಳೀಯ ಸಂಸ್ಥೆಗಳಲ್ಲಿ ಅಂತಕ್ಕಂಥದ್ದನ್ನ ಮನಗಂಡು ನಿರ್ದಿಷ್ಟವಾಗಿ ಯಾವುದೇ ಒಂದು ರಸ್ತೆಯನ್ನ ಕೈಗೆತ್ಕೊಂಡ್ರೆ ಒಂದು ಕೋಟಿಗಿಂತ ಕಮ್ಮಿ ಇರಬಾರ್ದು. ಇದು ನಾವು ಹಿಂದೆನೂ ಇದೇ ರೀತಿ ಪಾಲನೆ ಮಾಡಿದ್ದಕ್ಕೆ ಅವತ್ತು ನನ್ನ ಎಂಟೂವರೆ ವರ್ಷಗಳ ಅವಧಿಯಲ್ಲಿ ಅದು ನಗರೋತ್ಥಾನ ಯೋಜನೆ ಇರ್ಬೋದು, ಇಲ್ಲ ಇಪ್ಪತ್ತು ಕೋಟಿಗಳ ಯೋಜನೆಯಲ್ಲಿ ಅವಾಗಲೂ ಕೂಡ ನಾವು ಎಲ್ಲ ರಸ್ತೆಗಳನ್ನ, ಪ್ರಮುಖ ರಸ್ತೆಗಳನ್ನ ಆಯ್ಕೊಂಡು, ಇಲ್ಲಿ ಉದಾಹರಣೆಗೆ ನಮ್ಮ ಎಂ ಜಿ ರೋಡಿಂದ ಪ್ರಾರಂಭ ಆದ್ರೆ ಕನಿಷ್ಠ ಅಲ್ಲಿ ಪಟಾಲಮ್ಮ ದೇವಸ್ಥಾನದವರೆಗೆ ಅಥವಾ ನೆಕ್ಕುಂದಿ ಸ್ಕೂಲ್ ಅವ್ರಿಗೆ ಹೋಗ್ಬೇಕು, ನಂತರ ಕೆಳಗೆ ರೈಲ್ವೆ ಸ್ಟೇಷನ್ ಅವ್ರಿಗೆ ಹೋಗ್ಬೇಕು. ಈ ರೀತಿ ಒಂದು ಯೋಜನೆ. ಇಲ್ಲ ಶಾಂತಿನಗರದಿಂದ ಪ್ರಾರಂಭ ಆದ್ರೆ ಪಟಾಲಮ್ಮ ದೇವಸ್ಥಾನದವರೆಗೂ ಆ ರಸ್ತೆ ಆಗ್ಬೇಕು. ಈ ರೀತಿ ಒಂದು ಉದ್ದದ ರಸ್ತೆ ಆಗ್ಬೇಕು. ನಿರ್ದಿಷ್ಟವಾಗಿ ಇಂಥ ವಾರ್ಡು ಅಂತ ವಾರ್ಡು ಅಂತಕ್ಕಂಥ ಭಾವನೆ ಇರಬಾರ್ದು ಅಂತೇಳಿ ಸಮಗ್ರವಾಗಿ ನಗರದ ಅಭಿವೃದ್ಧಿ ಆಗ್ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಅವತ್ತು ನಾವು ಎಂಟೂವರೆ ವರ್ಷದಲ್ಲಿ ಕೆ ಎಂ ಆರ್ ಪಿ ಮತ್ತು ನಗರೋತ್ಥಾನ ಇವೆರಡು ಯೋಜನೆಗಳನ್ನ ಕೈಗೆತ್ತಿಕೊಂಡು ಮಾಡುವಂತ ಕೆಲಸ ಮಾಡಿದ್ವಿ. ಆಗ ಗುತ್ತಿಗೆದಾರರು ಒಂದಾಗೋಕೆ ಅವಕಾಶ ಮಾಡಿಕೊಡ್ದಿರಾ ಅವತ್ತು ಸೇವಿಂಗ್ ಅಮೌಂಟ್ ಆಯ್ತು, ಸೇವಿಂಗ್ಸ್ ಅಮೌಂಟ್ ಉಳಿತಾಯ ಅಮೌಂಟ್ ಆಯ್ತು. ಆ ಉಳಿತಾಯ ಅಮೌಂಟ್ ಅಲ್ಲಿ ಇನ್ನೊಂದಷ್ಟು ರಸ್ತೆಗಳು ತಗೊಂಡ್ವಿ. ಆಗ ಒಬ್ಬ ಅಧಿಕಾರಿ ಅದನ್ನ ಕೊಡೋಕೆ ಒಪ್ಪಲಿಲ್ಲ. ನಾವು ಒಂದು ವರ್ಷ ನಿರಂತರವಾಗಿ ಅವ್ರ ಜೊತೆ ಗಲಾಟೆ ಮಾಡಿ K U I D F ಸಿಯಲ್ಲಿ ನಂತರ ಅದನ್ನ ಮಂಜೂರು ಮಾಡಿಸಿದ್ವಿ. ಮಂಜೂರು ಮಾಡಿಸಿ ಚುನಾವಣೆ ಎರಡ್ ಸಾವಿರದ ಹದಿಮೂರಲ್ಲಿ ನಾವು ಚುನಾವಣೆಯಲ್ಲಿ ಟೆಂಡರ್ ಆಗಿ ಎಲ್ಲ ಕಾಮಗಾರಿ ಪ್ರಾರಂಭ ಮಾಡೋಕ್ ಮುಂಚೆ ಕೋಡ್ ಆಫ್ ಕಾಂಡಕ್ಟ್ ಬಂದಿದ್ರಿಂದ ನಾವು ಅದನ್ನ ಪ್ರಾರಂಭ ಮಾಡಕ್ ಆಗ್ಲಿಲ್ಲ. ನಂತರ ನಾವು ಸೋತ್ ಮೇಲೆ ಆ ಕಾಮಗಾರಿಗಳಾಯ್ತು. ಅದು ಬಹಳಷ್ಟು ಜನ ಏನಪ್ಪಾ ಯಾರೋ ಹೊಸ ಶಾಸಕರು ಬಂದಿದ್ ಕೂಡಲೇ ಕೆಲಸ ಆಗೋಯ್ತು ಅಂತಕ್ಕಂಥ ಭಾವನೆ, ಅವ್ರು ನಾವೇ ಮಾಡಿಸ್ಬಿಟ್ವಿ ಅಂತ ಹೇಳ್ಕೊಳ್ಳೋಂಥ ಒಂದು ಕೆಲಸವನ್ನ ಮಾಡಿದ್ರು. ಇದು ಜೊತೆಗೆ U I D S S M P scheme ಅಂತ ಅದನ್ನ ನಾವು ಇಡೀ ನಗರದ ಸಮಗ್ರ ಅಭಿವೃದ್ಧಿ ಆಗ್ಬೇಕು ಅಂತೇಳಿ ನಾವು ಒಂದು ಏಜೆನ್ಸಿ ಅವರಿಗೆ ನಾವು ಹಿಂದೆನೆ ನಾವು ನಗರಸಭೆಯಿಂದ ಅವರಿಗೆ ಯು ಜಿ ಡಿ ಇರ್ಬೋದು, ಚರಂಡಿ ಇರ್ಬೋದು, ರಸ್ತೆ ಇರ್ಬೋದು, ಲೈಟ್ ಇರ್ಬೋದು, ಇವೆಲ್ಲ ಕೇಂದ್ರ ಸರ್ಕಾರ ಅವತ್ತು ಯು ಪಿ ಎ ಸರ್ಕಾರದಲ್ಲಿ U I D S S M P scheme ಇತ್ತು, ಅದರಲ್ಲಿ ಹಣ ತರಬೇಕು ಅಂತೇಳಿ ಒಂದು ಅಂದಾಜು ನಾವು ನಿಕೇತನ್ ಕನ್ಸಲ್ಟೆಂಟ್ಸ್ ಅಂತ ಹೇಳಿ ಅವರಿಗೆ ಕೊಟ್ಟಿದ್ವಿ. ನಾವು ಒಂದು ಅಂದಾಜನ್ನ ತಯಾರು ಮಾಡಿದ್ರು. ಚುನಾವಣೆಯಲ್ಲಿ ನಾವು ಸೋತ್ವಿ.
ಬಹುಶಃ ಇದೇ ಸ್ಥಳದಲ್ಲೇ ದೊಡ್ಡ ಸಭೆ ಮಾಡಿ ಅಮರ್ ಅವ್ರಿಗೆ ಎಲ್ಲರಿಗೂ ಗುರ್ತಿರ್ಬೋದು, ನೂರು ಕೋಟಿಗಳ ಯೋಜನೆ ತಯಾರು ಮಾಡ್ಬಿಟ್ಟಿದೀವಿ ಚಿಂತಾಮಣಿಗೆ ಅಂತ ಹೇಳುವಂತ ಕೆಲಸ ಆಯ್ತು. ಎಷ್ಟು ಸಮಯ ಆಗಿತ್ತು ಅದಕ್ಕೆ? ಯಾರ ಯೋಜನೆ ತಯಾರು ಮಾಡೋದಕ್ಕೆ ಕಾರ್ಯಾದೇಶ ಯಾರು ಕೊಟ್ಟಿದ್ದು? ಎಷ್ಟು ಬಡಾವಣೆಗಳ ಎಲ್ಲ ಇಡೀ ನಗರದ ಹೊಸ ಬಡಾವಣೆಗಳ ಕೂಡ ಅಲ್ಲಿ ಕೂಡ ಯು ಜಿ ಡಿ ಆಗ್ಬೇಕು, ಅಲ್ಲೂ ರಸ್ತೆಗಳಾಗ್ಬೇಕು, ಅಲ್ಲಿ ಚರಂಡಿ ಆಗ್ಬೇಕು. ನಾಳೆ ಮನೆ ನಿರ್ಮಾಣ ಮಾಡುವಂತ ಸಂದರ್ಭದಲ್ಲಿ ಒಬ್ಬೊಬ್ಬರು ಒಂದೊಂದು ಎತ್ತರ ಮನೆ ನಿರ್ಮಾಣ ಮಾಡಿದ್ರೆ ಅವ್ರ ಮನೆಗೆ ಹತ್ತೋದಕ್ಕೆ ಆ ಒಂದು ಸ್ಲೋಪ್ ಆಗ್ತಾರಲ್ಲ, ಒಂದು ಡ್ರೈವೇ, ಅದು ನಾಳೆ ರಸ್ತೆಗೆ ಬಂದ್ರೆ ಈಗ ಇರುವಂತ ರಸ್ತೆಗಳು ಇಪ್ಪತ್ತಡಿ ಇದೆ, ಈ ರೀತಿ ಆಗ್ಬಾರ್ದು, ಒಳಚರಂಡಿ ಆದ್ರೆ ನಾಳೆ ರೋಡ್ ಲೆವೆಲ್ ಫಿಕ್ಸ್ ಆಗುತ್ತೆ, ಅದ್ರ ಅನುಗುಣವಾಗಿ ಅವ್ರು ಬಿಲ್ಡಿಂಗ್ ಕಟ್ಟಕ್ಕಾಗತ್ತೆ ಅಂತೇಳಿ ನಾವು ಎಲ್ಲ ನಗರದ ಬೆಳವಣಿಗೆ ಆಗ್ತಾ ಇರ್ತಕ್ಕಂಥ ಪ್ರದೇಶ, ನಗರ ಸಭೆಯಲ್ಲಿ ಯಾರು ಅದು ರೆವೆನ್ಯೂ ಲೇಔಟ್ ಇರ್ಬೋದು, ಮತ್ತೊಂದು ಇರ್ಬೋದು, ಯಾವ್ಯಾವ್ದು ಖಾತಾ ಆಗಿತ್ತು ಅದನ್ನೆಲ್ಲ ನಾನು ಸುಮಾರು ಒಂದೂವರೆ ವರ್ಷ ನಾವು ಅವ್ರಿಗೆ ಅಧ್ಯಯನ ಮಾಡಿಸಿ ಆ ನೂರು ಕೋಟಿಗಳ ಯೋಜನೆ ತಯಾರು ಮಾಡಿದ್ವಿ. ಡೆಲ್ಲಿಗೆ ಹೋದ್ರು ಅಮರ್ ಅವರು ಮತ್ತೊಬ್ಬರು ಡೆಲ್ಲಿಗೆ ಹೋಗಿ ವೆಂಕಯ್ಯ ನಾಯ್ಡು ಅವರು ಅವರು ನಗರಾಭಿವೃದ್ಧಿ ಸಚಿವರಾಗಿದ್ರು. ಈ ರಾಷ್ಟ್ರದ ಉಪಾಧ್ಯಕ್ಷರು ಉಪ ಉಪಾಧ್ಯಕ್ಷರಾಗಕ್ ಮುಂಚೆ ವಜೀರ್ ಫೋಟೋಲ್ ಇರ್ಲಿಲ್ಲ ರೀ, ಈ ಫೋಟೋಲಿ ಈ ತರ ಯೋಜನೆ ಇದೆ ಅಂತ ಕೊಟ್ಟು ಬಂದಿದ್ರು. ಅದನ್ನು ಪೇಪರ್ ಅಲ್ಲಿ ದೊಡ್ಡದಾಗಿ ಹಾಕ್ಸ್ಕೊಂಡ್ರು. ನೂರು ಕೋಟಿ ಎಲ್ಲಿ ಡೆಲ್ಲಿಯಿಂದ ಬೌಂಡ್ರಿಯಿಂದ ಆಚೆಗೆ ಬರ್ಲಿಲ್ಲ, ಹತ್ತು ವರ್ಷದಿಂದ ಕಾಯ್ತಾ ಇದೀವಿ, ಬರ್ಲಿಲ್ಲ. ನಾನು ಹೇಳ್ತಾ ಇರೋದಕ್ಕೆಲ್ಲ ಕಾರಣ ಇದೆ. ಈ ರೀತಿಯಾಗಿ ಏನಾಯ್ತು ನಂತರ ನಾನು ಎಂಟೂವರೆ ವರ್ಷಗಳಲ್ಲಿ ಯಾವ ರೀತಿ ನಗರಕ್ಕೆ ಬದಲಾವಣೆ ತಂದ್ವಿ, ಇದೆಲ್ಲ ರೋಡ್ಗಳು ಏನಿತ್ತು ಅನ್ನೋದು ಚರಿತ್ರೆ ಹೇಳ್ತದೆ. ಈ ರಸ್ತೆಯಲ್ಲಿ ಎಷ್ಟು ಹುಣಸೆ ಮರ ಇತ್ತು, ಚೇಳೂರು ರೋಡ್ ಎಷ್ಟು ಅಗಲ ಇತ್ತು, ಇವೆಲ್ಲ ಎಂಟೂವರೆ ವರ್ಷಗಳಲ್ಲಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನದಿಂದ ಆಚೆ ಡಬಲ್ ರೋಡ್ ಇರಲಿಲ್ಲ. ಇವೆಲ್ಲ ಡಬಲ್ ರೋಡ್ಗಳು ಬರೀ ಎಂಟೂವರೆ ವರ್ಷದಲ್ಲಿ ನಾವು ಮಾಡುವಂತ ಕೆಲಸ ಮಾಡಿದ್ವಿ. ಸ್ಟೇಡಿಯಂ ಪರಿಸ್ಥಿತಿ ಏನಿತ್ತು ಅನ್ನೋದು ನಿಮಗೆ ಗೊತ್ತಿದೆ. I D S M C I D S M T complex ಏನಾಗಿತ್ತು, ಹಂದಿಗಳ ಗೂಡಾಗಿತ್ತು. ಅದನ್ನ ನಾವು ಜನರಿಗೆ ಬಳಕೆ ಮಾಡಕ್ ಮಾಡಿದ್ವಿ. ಸ್ಟೇಡಿಯಂ ಅಂಗಡಿಗಳಲ್ಲಿ ಬಾಡಿಗೆ ಕೊಡುವಂತ ಕೆಲಸ ಮಾಡಿದ್ವಿ. ಈ ರೀತಿ ಹಲವಾರು ಇವತ್ತು I H S D P ಅಲ್ಲಿ ಸುಮಾರು ಎಂಟುನೂರು ಮನೆ ತಂದ್ವಿ. ಸಪ್ತೇಶ್ವರ ಕಾಲೋನಿ ಇರ್ಬೋದು, ಜೆ ಜೆ ಕಾಲೋನಿ ಇರ್ಬೋದು, ವಿನೋಬ ಕಾಲೋನಿ ಇರ್ಬೋದು, ಇಲ್ಲ ಭೋವಿ ಕಾಲೋನಿ ಇರ್ಬೋದು, ಇಲ್ಲ ಮಾಳಪಲ್ಲಿ ಇರ್ಬೋದು, ಕನಂಪಲ್ಲಿ ಇರ್ಬೋದು, ತಿಮ್ಸಂದ್ರ ಇರ್ಬೋದು, ಇಲ್ಲ ಊರು ಬಂಡೆ ಮೇಲೆ ಇರ್ಬೋದು. ಈ ರೀತಿ ಇಡೀ ನಗರದಲ್ಲಿ ಎಂಟು ನೂರು ಮನೆ ವೆಂಕಟಗಿರಿಕೋಟೆ ಕಾಲೋನಿಯನ್ನು ಒಳಗೊಂಡಂತೆ ಎಂಟು ನೂರು ಮನೆಗಳನ್ನ I H S D P scheme ಅಲ್ಲಿ ನಾವು ಮಾಡುವಂತ ಕೆಲಸವನ್ನ ಮಾಡಿದ್ವಿ. ಬಹಳಷ್ಟು ನಗರದಲ್ಲಿ ಬದಲಾವಣೆ, ರಾಜಮಂಡ್ರಿಗೆ ಹೋಗಿ ಗಿಡಗಳು ತಂದು ಇವೆಲ್ಲ ಮಾಡಿದ್ವಿ.
ಒಳಚರಂಡಿದು ಇಲ್ಲಿ ಕೆಟ್ಟೋಗ್ಬಿಟ್ಟಿತ್ತು ಶುದ್ಧೀಕರಣ ಘಟಕ, ಅದನ್ನು ಕೂಡ ರೆಡಿ ಮಾಡಿಸಿ ಅಲ್ಲಿ ಅದನ್ನು ನಡೆಸೋಂಗ್ ಮಾಡಿದ್ವಿ. ಈ ರೀತಿ ನಗರಕ್ಕೆ ಒಂದು ಹೊಸ ರೂಪ ಕೊಡುವಂತ ಕೆಲಸ ಮಾಡಿದ್ವಿ. ತಾಲೂಕು ಆಫೀಸ್ ಮೊದಲನೇ ಅಂತಸ್ತು ಕಟ್ಟಿದ್ವಿ. ಇವೆಲ್ಲ ಯಾರು ಮಂಜೂರು ಮಾಡಿಸಿದ್ದು, ಟೆಂಡರ್ ಆಗಿತ್ತು. ತಾಯಿ ಮಕ್ಕಳ ಮಕ್ಕಳ ಆಸ್ಪತ್ರೆ ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ ಆರೋಗ್ಯ ಇಲಾಖೆ ಕೊಡಿಸಿ ಗೌರ್ಮೆಂಟ್ ಆಫ್ ಇಂಡಿಯಾ ಅಲ್ಲಿ ತಾಯಿ ಮಕ್ಕಳ ಆಸ್ಪತ್ರೆ ಅರವತ್ತು ಬೆಡ್ಗಳ ಆಸ್ಪತ್ರೆ ಹತ್ತು ಕೋಟಿಯಲ್ಲಿ ಮಂಜೂರು ಮಾಡಿಸಿದ್ವಿ. ಇವೆಲ್ಲ ಒಂದೊಂದೇ ನಾನು ಹೇಳ್ಕೊಂಡು ಹೋಗ್ಬೋದು. ಬರೀ ಎಂಟೂವರೆ ವರ್ಷದಲ್ಲಿ ನಾನು ಮಾಡಿದ್ದೇನೆ. ನಾನು ಮೊನ್ನೆ ಹೇಳಿದೆ ಮಾಜಿ ಶಾಸಕರಿಗೆ ಎ ಬಿ ಸಿ ಡಿ ಅಭಿವೃದ್ಧಿ ಬಗ್ಗೆ ಗೊತ್ತಿಲ್ಲ ಅಂತ. ಬಹುಶಃ ಈಗ ಪತ್ರಿಕೆ ಆ ಪತ್ರಿಕಾ ಮಿತ್ರರನ್ನ ಬಹುಶಃ ಏನೋ ಕರೆದು ಏನೋ ಅದ್ರ ಬಗ್ಗೆ ಹೇಳಿರ್ಬೋದು. ಅದು ಏನ್ ಹೇಳಿದಾರೆ ಅದಕ್ಕೆ ಅವ್ರು ಏನ್ ಹೇಳಿರ್ಬೋದು ಮಾಡಿರ್ಬೋದು ಅಂತ ನಾನೇ ಈಗೆಲ್ಲ ಹೇಳ್ತಾ ಇದ್ದೀನಿ. ಎಲ್ಲ ಇದಕ್ಕೆಲ್ಲ ನಾನು ಹೇಳುವಂತ ಪಟ್ಟಿ ಬಹುಶಃ ಬರ್ಕೊಂಡು ಯಾರ ಪಟ್ಟಿ ದೊಡ್ಡದಿದೆ ಯಾರ ಪಟ್ಟಿ ಚಿಕ್ಕದಿದೆ ಅನ್ನುವಂಥದ್ದನ್ನ ಜನ ತೀರ್ಮಾನ ಮಾಡ್ತಾರೆ. ಈಗ ಎರಡು ವರ್ಷದಲ್ಲಿ ಏನ್ ಮಾಡ್ಬೋದು ಮಾಡ್ತಾ ಇದ್ದೀನಿ ಅನ್ನೋದನ್ನ ನಾನು ಈಗ ಹೇಳ್ತೀನಿ. ಏನೇನು ಮಾಡ್ಬೋದು, ಏನೇನು ಪರಿಕಲ್ಪನೆ ಇರ್ಬೋದು ಅಂತಕ್ಕಂಥದ್ದು. ಈ ರೀತಿ ನಾವು ಎಲ್ಲ ವ್ಯವಸ್ಥೆಯನ್ನ ಮತ್ತು ನಗರಕ್ಕೆ ನಾವು ಸ್ವಚ್ಛ ನಗರ ಅಂತ ಹೇಳಿ ನಾವು ಅದಕ್ಕೆ ಅವಾರ್ಡ್ ತಗೊಂಡಿದ್ವಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಪರಿಸ್ಥಿತಿ ಏನಿತ್ತು? ಹತ್ತು ವರ್ಷಗಳ ಸ್ವಚ್ಛ ನಗರದ ಹೆಸರು ಎಲ್ಲೋಯ್ತು? ಇವೆಲ್ಲ ಒಂದೊಂದನ್ನ ನಾವು ಗಮನಿಸಬೇಕು. ನಗರೋತ್ಥಾನ ಯೋಜನೆಯಲ್ಲಿ ನಗರಕ್ಕೆ ಬೇಕಾದಂತ ಮೂಲಭೂತ ಸೌಲಭ್ಯ ಮಾಡಬೇಕು. ಭಕ್ತರಳ್ಳಿ ಅರಸಿನ ಕೆರೆಗೆ ಬೇರೆ ಅನುದಾನ ತರುವಂತದ್ದು ಅವಕಾಶ ಆಗ್ತಾ ಇತ್ತು. ಅದೇ ಹನ್ನೆರಡು ಕೋಟಿ ಹದಿಮೂರು ಕೋಟಿ ನಗರದಲ್ಲಿ ರಸ್ತೆಗಳು ಮಾಡುವಂತದ್ದಕ್ಕೆ ಉಪಯೋಗಿಸ್ಕೋಬಹುದಾಗಿತ್ತು. ಅದೇನು ಬರೀ ಚಿಂತಾಮಣಿಗೆ ಕೊಟ್ಟಿದ್ದಲ್ಲ, ನಮ್ಮ ಶಫೀಕುದ್ದೀನ್ವ್ರಿಗೂ ನಾನು ಹೇಳ್ಬೇಕಾಗುತ್ತೆ. ನಗರೋತ್ಥಾನ ಯೋಜನೆ ಇಡೀ ರಾಜ್ಯದ ಯೋಜನೆ, ರಾಜ್ಯದ ಎಲ್ಲಾ ನಗರ ಸ್ಥಳೀಯ ಸಂಸ್ಥೆಗಳ ಯೋಜನೆ ಅದು. ಯಾಕಂದ್ರೆ ಏನೋ ವಿಶೇಷವಾಗಿ ಅನುದಾನ ತಂದಿರುವಂತದ್ದು ಲಿಸ್ಟ್ ನಾನು ಓದ್ತೀನಿ. ವಿಶೇಷ ಅನುದಾನ ಅನ್ನೋದಕ್ಕೆ ಒಂದು ಪಟ್ಟಿ ನಾನು ಓದ್ತೀನಿ. ಸುಮಾರು ಆರು ಕೋಟಿ ನಾನು ಯು ಜಿ ಡಿಗೆ ಕನಂಪಲ್ಲಿ ಆಶ್ರಯ ಬಡಾವಣೆ, ತಿಮ್ಸಂದ್ರ ಮತ್ತು ಚೌಡರೆಡ್ಡಿಪಾಳ್ಯ. ಚೌಡರೆಡ್ಡಿಪಾಳ್ಯದಲ್ಲಿ ಒಳಚರಂಡಿನೇ ಇರಲಿಲ್ಲ. ಬಹಳ ಜನ ದಯವಿಟ್ಟು ನೆನೆಸ್ಕೊಳ್ಳಿ, ಯಾರು ಚೌಡರೆಡ್ಡಿಪಾಳ್ಯದಲ್ಲಿ ಒಳಚರಂಡಿ ಮಾಡಿಸಿದ್ದು, ಯಾರು ಚೌಡರೆಡ್ಡಿಪಾಳ್ಯದಲ್ಲಿ ರಸ್ತೆಗಳ ಮೇಲೆ ಹಾಕ್ಸಿದ್ದು, ಯಾವ ಅವಧಿಯಲ್ಲಿ ಆಯ್ತು, ದಾಖಲೆಯನ್ನು ತಗೊಳ್ಳಿ. ಮುನ್ಸಿಪಾಲ್ಟಿಯಲ್ಲಿ ಆರು ಕೋಟಿ ಅಷ್ಟು ಅನುದಾನ ತಂದು ಇವೆಲ್ಲ ಆ ಕಡೆ ಭಾಗದಲ್ಲಿ ಮಾಡಿ ನೆಕ್ಕುಂದಿ ಕೆರೆಗೆ ಗಲೀಜ್ ನೀರು ಹೋಗ್ತಾ ಇದೆ ಅಂತೇಳಿ ಅದಕ್ಕೆ ಪೈಪ್ ಲೈನ್ ಹಾಕ್ಸಿದ್ವಿ. ಶುದ್ಧೀಕರಣ ಘಟಕ ಮಾಡಬೇಕು ಅಂತ ಹೇಳಿದ್ವಿ. ಅಲ್ಲಿ ಬುಕ್ಕನಹಳ್ಳಿ ಕೆರೆಯಲ್ಲಿ ಜಾಗ ನಮ್ಮ ಇವರು ಒಪ್ಲಿಲ್ಲ, ಎನ್ ಜಿ ಟಿ ಅವರು ವಿರೋಧ ಮಾಡ್ತಾರೆ ಅಂತ ಹೇಳಿ ಅದನ್ನ ಬೇಡ ಅಂತ ಹೇಳಿದ್ರು. ಕಡೆಗೆ ಕಡೆಗೆ ನಾವು ಅಲ್ಲಿ ಭೂಸ್ವಾಧೀನ ಮಾಡ್ಕೊಂಡು ಮಾಡೋಣ ಅಂತ ಹೇಳಿ ಅದೊಂದು ಪೆಂಡಿಂಗ್ ಆಯ್ತು. ಈ ರೀತಿ ಹಲವಾರು ಕೆಲಸಗಳನ್ನ ಎಂಟೂವರೆ ವರ್ಷದಲ್ಲಿ ಮಾಡುವಂತದ್ದಾಯ್ತು. ಕಣ್ಮುಂದೆ ಇರ್ತಕ್ಕಂಥ ಚಿತ್ರಣ ಮಾಡಿರ್ತಕ್ಕಂಥ ಗುಣಮಟ್ಟದ ರಸ್ತೆಗಳು ಹಾಳಾಯ್ತು.
ಯಾರು ಯದ್ವಾ ತದ್ವಾ ಇಷ್ಟಾನುಸಾರ ರಸ್ತೆಗಳು ಅಗಿಯಕ್ಕೆ ಶುರು ಮಾಡಿದ್ರು. ಸ್ವೇಚ್ಛಾಚಾರ ಸಿಕ್ತು, ಯಾರು ಏನ್ ಬೇಕಾದ್ರೆ ಮಾಡ್ಬೋದು, ಪೇಪರ್ ಎಲ್ಲಿ ಬೇಕಾದ್ರೆ ಬಿಸಾಕ್ಬೋದು, ಕಸ ಎಲ್ಲಿ ಬೇಕಾದ್ರೆ ಬಿಸಾಕ್ಬೋದು. ಯಾಕಂದ್ರೆ ಒಳ್ಳೆಯವರು, ನಾವೆಲ್ಲ ಕೆಟ್ಟವರು. ನಾವು ಊರು ಸ್ವಚ್ಛವಾಗಿರ್ಬೇಕು, ನಮ್ಮ ಪರಿಸರ ಚೆನ್ನಾಗಿರ್ಬೇಕು, ನಮ್ಮ ಊರು ಮಾದರಿಯಾಗಿರ್ಬೇಕು, ನಮ್ಮ ಜನಕ್ಕೆ ಒಳ್ಳೇದಾಗ್ಲಿ ಅಂತೇಳಿ ನಾವು ಎಲ್ಲ ಮಾಡಿದ್ವಿ. ಕಾಲೇಜ್ ಬಿಲ್ಡಿಂಗ್ಗಳು ಇರ್ಬೋದು, ಅದಕ್ಕೊಂದು ರೂಪ ಕೊಡುವಂತ ಕೆಲಸ ಮಾಡಿದ್ವಿ. ಡಿಗ್ರಿ ಕಾಲೇಜ್ ಇರ್ಬೋದು, ಪಿ ಯು ಸಿ ಕಾಲೇಜುಗಳು ಇರ್ಬೋದು, ಇವೆಲ್ಲಕ್ಕೂ ಒಂದು ರೂಪ ಕೊಡುವಂತ ಕೆಲಸವನ್ನು ಮಾಡಿದ್ವಿ ನಾವು. ಇವೆಲ್ಲ ಒಂದೊಂದು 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 ನಾವು ಮಾಡ್ಕೊಂಡು ಬಂದ್ವಿ. ಹತ್ತು ವರ್ಷ ಬಹುಶಃ ಪಟ್ಟಿ ಅವ್ರು ಕೊಟ್ರೆ ಬಹುಶಃ ಹೇಳ್ಬೋದು. ಇವತ್ತು ಇವೆಲ್ಲ ನಾವು ನಗರೋತ್ಥಾನ ಯೋಜನೆ ಎರಡು ಸತಿ ಬಂದಿದೆ. ಒಂದ್ರ ಒಂದ್ ಸತಿ ಬಂದಿದ್ದ ದುಡ್ಡೆಲ್ಲ ಭಕ್ತರಳ್ಳಿ ಅರಸಿನ ಕೆರೆಗೆ ಹೋಯ್ತು. ಇನ್ನು ಮಿಕ್ಕಿದ ದುಡ್ಡು ಎಲ್ಲೆಲ್ಲಿ ದೊಡ್ಡ ದೊಡ್ಡ ಕೆರೆಗಳಿದಾವೆ ಚಿಂತಾಮಣಿ, ಮಾಳಪಲ್ಲಿ ಕೆರೆ ಬಹಳ ದೊಡ್ಡದು, ಅಲ್ಲಿ ಯಾರಾದ್ರೂ ಬಿದ್ದೋದ್ರೆ ಸತ್ತೋಗ್ತಾರೆ. ಯಾವ್ದೋ ಮಾಳಪಲ್ಲಿ ಕೆರೆ ಅಂದ್ರೆ ಪಿ ಡಬ್ಲ್ಯೂ ಶೆನ್ಸಟ್ಟಹಳ್ಳಿ ಕೆರೆ, ಪಿ ಡಬ್ಲ್ಯೂ ಡಿ ಆಫೀಸ್ ಮುಂದೆ, ಅದಕ್ಕೆ ರಸ್ತೆಗೆ ಬ್ಯಾರಿಯರು, ಇನ್ನೆಲ್ಲೋ ರಸ್ತೆಗೆ ಬ್ಯಾರಿಯರು, ಇವೆಲ್ಲ ಅವಶ್ಯಕತೆ ಇತ್ತ? ಬ್ಯಾರಿಯರ್ ಹಾಕೋ ಅವಶ್ಯಕತೆ ಇತ್ತ? ಒಂದು ವ್ಯವಸ್ಥಿತವಾಗಿ ಊರೊಳಗೆ ಇರ್ತಕ್ಕಂಥ ರಸ್ತೆಗಳು ಮಾಡ್ಬೋದಾಗಿತ್ತು. ಯಾವುದೇ ಪಕ್ಷ ಇರಲಿ, ಹತ್ತು ಕೋಟಿ ರೂಪಾಯಿ ಎಸ್ ಎಫ್ ಸಿ ಗ್ರಾಂಟು ವಿಶೇಷ ಅನುದಾನ ಅವರು ತಂದಿರ್ತಕ್ಕಂಥದ್ದು. ಅದು ಎಲ್ಲ ಹಾಕಿದ್ದಾರೆ ಅಂದ್ರೆ ನಾಲ್ಕು ನಾಲ್ಕೂವರೆ ಕೋಟಿ ವಾರ್ಡ್ ನಂಬರ್ ಹನ್ನೆರಡರಲ್ಲೇ ಹಾಕಿದ್ದಾರೆ. ಬೇರೆ ಇನ್ನೆಲ್ಲೂ ಹಾಕಿರ್ಲಿಲ್ಲ, ಬೇರೆ ಇನ್ಯಾರು ಅವರ ಸದಸ್ಯರು ವಾರ್ಡ್ಗಳು ಇರಲೇ ಇಲ್ಲ. ನಾವು ಅದನ್ನ ರೀಅಪ್ರಾಪ್ರೇಟ್ ಮಾಡಿದ್ವಿ. ಈಗ ಅಕ್ಷಯ್ ಹೇಳ್ತಾ ಇದ್ರು, ಒಂದು ರಸ್ತೆ ಇನ್ನೂರು ಮೀಟರ್ ಇದ್ರೆ ಐವತ್ತು ಅರವತ್ತು ಮೀಟ್ರು, ಚರಂಡಿ ಒಂದು ಐವತ್ತು ಮೀಟ್ರು, ಇದು ಯಾವ ರೀತಿ ಉಪಯೋಗ ಆಗುತ್ತೆ ಜನಕ್ಕೆ? ಆ ಚರಂಡಿಗಳು ಒಂದು ರಸ್ತೆ ತಗೊಂಡ್ರೆ ಫುಲ್ ರಸ್ತೆ ತಗೋಬೇಕು, ತಾರ್ ರಸ್ತೆ ಹಾಕಿದ್ರೆ ಫುಲ್ ಹಾಕ್ಬೇಕು ಅಂತೇಳಿ ಅದರಲ್ಲಿ ಮಾರ್ಪಾಟ್ ಮಾಡಿಸಿದ್ವಿ. ಯಾವುದು ಅವರು ಏನು ಹತ್ತು ಕೋಟಿ ವಿಶೇಷ ಅನುದಾನ ತಂದಿದ್ದೀವಿ ಅಂತ ಬಹುಶಃ ನಮ್ಮ ಮಾಧ್ಯಮ ಸ್ನೇಹಿತರು ಕೆಲವರೆಲ್ಲ ಲೇಟಾಗಿ ಬಂದರು. ವಿಶೇಷವಾಗಿ ಹನ್ನೊಂದು ಗಂಟೆಗೆ ಸ್ಪೆಷಲ್ ಮಾಧ್ಯಮ ಸುದ್ದಿಗೋಷ್ಠಿ ಕರೆದಿದ್ರು. ಇಮ್ರಾನ್ ನಗ್ತಾ ಇದ್ದಾನೆ, ಹಾ ಈ ಇಮ್ರಾನ್ ಅಲ್ಲ ಬಿಡು. ಅದರಿಂದ ಬಹುಶಃ ಅವೆಲ್ಲ ಹೇಳಿರ್ತಾರೆ, ನಾನು ಹತ್ತು ಕೋಟಿ ತಂದೆ ಭಕ್ತರಳ್ಳಿ ಅರಸಿನಕೆರೆ ಮಾಡಿದೆ ಅಂತ, ಅದೆಲ್ಲ ನಾನು ಹೇಳ್ತಾ ಇದ್ದೀನಿ. ನಗರೋತ್ಥಾನ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮಂಜೂರಾಯ್ತು. ಅದಕ್ಕೆ ರಸ್ತೆಗಳನ್ನ ಗುರುತಿಸಿದ್ರು. ಯಾವ ರೀತಿ ಗುರುತಿಸಿದ್ರು ಅಂದ್ರೆ, ವಾರ್ಡ್ ನಂಬರ್ ಹದಿನಾಲ್ಕರಲ್ಲಿ ಒಂದು ನೂರು ಮೀಟ್ರು, ವಾರ್ಡ್ ನಂಬರ್ ಇಪ್ಪತ್ತೆರಡರಲ್ಲಿ ನೂರು ಮೀಟ್ರು, ವಾರ್ಡ್ ನಂಬರ್ ಏಳರಲ್ಲಿ ನೂರು ಮೀಟ್ರು, ಈ ರೀತಿ ತುಂಡು ರಸ್ತೆಗಳನ್ನ ಗುರುತಿಸಿ ಟೆಂಡರ್ ಮಾಡಿದ್ರು. ಚುನಾವಣೆ ಮುಂಚಿತವಾಗಿ ಅದು ನಮ್ಮ ಅದೃಷ್ಟ ಅಂತ ಕಾಣ್ತದೆ, ಟೆಂಡರ್ ಅನ್ನ ತೆಗೆದುಕೊಂಡವರು ನನಗೆ ಗೊತ್ತಿದ್ರು.
ಕೋಲಾರ ತಾಲೂಕಿನ ಯಲವಾರ ಸೊನ್ನೇಗೌಡ ಅಂತೇಳಿ ತಗೊಂಡಿದ್ವಿ. ಅವ್ರು ನಾನು ಕೇಳಿದ್ರು, ಚುನಾವಣೆ ಮುಂಚೆ ಇನ್ನೇನು ಒಂದೆರಡು ದಿವಸದಲ್ಲಿ ಚುನಾವಣೆ ಘೋಷಣೆ ಆಗುತ್ತೆ, ಹಣ ಕೆಲಸ ಶುರು ಮಾಡ್ಲಾ ಅಂದ್ರು. ಇರಪ್ಪ, ಇನ್ನೊಂದ್ ಎರಡು ದಿವಸ ಚುನಾವಣೆ ಇದೆ, ಈಗ ಮಾಡಿ ಏನ್ ಮಾಡ್ತೀಯ, ನೀನ್ ಕೆಲಸನೂ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ಆಯ್ತು, ಚುನಾವಣೆ ಆಯ್ತು, ನೀವು ಫಲಿತಾಂಶ ನೀವು ಕೊಟ್ರಿ, ನಾನು ಶಾಸಕ ಆದೆ, ಮಂತ್ರಿ ಆದೆ, ನಾನೇ ಜಿಲ್ಲಾ ಮಂತ್ರಿ ಆದೆ. ಈಗ ನನ್ನ ಜವಾಬ್ದಾರಿ ಏನು? ದುಡ್ಡು ವ್ಯರ್ಥ ಆಗ್ಬಾರ್ದು, ಇಪ್ಪತ್ತು ಕೋಟಿ ಚಿಲ್ಲರೆ ವ್ಯರ್ಥ ಆಗ್ಬಾರ್ದು, ಒಂದು ವ್ಯವಸ್ಥಿತವಾಗಿ ಅಭಿವೃದ್ಧಿ ಆಗ್ಬೇಕು. ಮುಖ್ಯ ರಸ್ತೆಗಳೆಲ್ಲ ಹಾಳಾಗೋಗಿದೆ, ಸುಮಾರು ಹನ್ನೆರಡು ಹದಿಮೂರು ವರ್ಷಗಳಿಂದ ಮಾಡಿರ್ತಕ್ಕಂಥ ರಸ್ತೆಗಳೆಲ್ಲ ಹಾಳಾಗೋಗಿದೆ, ಅದನ್ನೆಲ್ಲ ಸರಿಯಾದ ರೀತಿ ಮಾಡಬೇಕು ಅಂತ ಹೇಳಿ ನಾವು ಸುಮಾರು ಹಲವಾರು ಮೀಟಿಂಗ್ ಅನ್ನು ಮಾಡಿ ನಾವು ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಕೊಟ್ಟು ಮೊದಲಾಗಿರ್ತಕ್ಕಂಥ ಟೆಂಡರ್ ಅನ್ನ ಕ್ಯಾನ್ಸಲ್ ಮಾಡಿಸಿ ಆ ಗುತ್ತಿಗೆದಾರರ ಹತ್ರ ಕೂಡ ನಿರಕ್ಷೇಪಣಾ ಪತ್ರವನ್ನು ತಗೊಂಡು ಆ ಟೆಂಡರ್ ಎಲ್ಲ ಕ್ಯಾನ್ಸಲ್ ಮಾಡಿ ಆ ಪ್ರಕ್ರಿಯೆಗಳೆಲ್ಲ ಮಾಡಲಿಕ್ಕೆ ಸುಮಾರು ಸಮಯ ಆಯಿತು. ರಸ್ತೆ ಆಗಬೇಕು ಅಂತೇಳಿ ಉದಾಹರಣೆಗೆ ಎಂ ಜಿ ರೋಡಿಂದ ದೊಡ್ಡಪೇ ನಮ್ಮ ಏನೋ ಊರ್ ಮುಂದೆ ರಸ್ತೆ ಪೂರ್ತಿ ಅಲ್ಲಿವರೆಗೂ ಶಾಂತಿನಗರವರೆಗೂ ಆಗಬೇಕು, ಅಲ್ಲಿರ್ತಕ್ಕಂಥ ಕ್ರಾಸ್ ರೋಡ್ ಆಗಬೇಕು, ಮತ್ತೆ ಅಲ್ಲಿಂದ ಪಟಾಲಮ್ಮನ ದೇವಸ್ಥಾನಕ್ಕೆ ಬರಬೇಕು. ಆಜಾದ್ ಚೌಕಿಂದ ನಿಮ್ಗೆ ಗೊತ್ತಿದೆ ಒಂದು ಎಕ್ಸ್ಪ್ರೆಸ್ ಲೈನ್ ಹಾಕೋದಕ್ಕೆ ನಮ್ಮ ರೈಲ್ವೆ ಸ್ಟೇಷನ್ಗೆ ಆ ರಸ್ತೆ ಎಲ್ಲ ಹಾಳು ಮಾಡಾಕಿದ್ದಾರೆ, ಅದು ಕೂಡ ಆ ರಸ್ತೆಗೆ ಹಾಕ್ಬೇಕು ಅಂತೇಳಿ ಅಲ್ಲಿಂದ ಹಿಡಿದು ಸೀದಾ ಆ ರಸ್ತೆ ಪೂರ್ತಿ ಹಾಕುವಂಥದ್ದಿತ್ತು, ಅದಕ್ಕೆ ಹಾಕಿದ್ದೀವಿ. ಈಗ ಉದಾಹರಣೆಗೆ ಇಲ್ಲಿ ಫಾರೆಸ್ಟ್ ಆಫೀಸಿಂದ ಹಿಡಿದು ಹಿಂಗೆ ಹೋಗಿ ಆ ವಾಣಿ ಸ್ಕೂಲು ಆ ರಸ್ತೆ ಅದನ್ನು ಹಾಕ್ಬೇಕು ಅಂತೇಳಿ ಅದನ್ನು ಮಾಡುವಂಥದ್ದು. ಈ ರೀತಿ ವೆಂಕಟಗಿರಿ ಕೋಟೆ ಮುಖ್ಯ ರಸ್ತೆ ಅವತ್ತು ಯಾವತ್ತೂ ಹಾಕಿದ್ದಿದ್ದು ಅದು ಹಾಕಿರ್ಲಿಲ್ಲ. ಸಪ್ತೇಶ್ವರ ಕಾಲೋನಿಯಲ್ಲಿ ಮತ್ತು ವಿನೋಬ ಕಾಲೋನಿ ಎಸ್ ಸಿ ಪಿಯಲ್ಲಿ ಸಂಪೂರ್ಣವಾಗಿ ವಿನೋಬ ಕಾಲೋನಿಯಲ್ಲಿ ರಸ್ತೆಗಳೆಲ್ಲ ಪೂರ್ತಿ ಹಾಳಾಗಿದೆ ಅಂತೇಳಿ ಅದನ್ನು ಪೂರ್ತಿ ಒಂದೇ ಸತಿ ಮುಗಿಸ್ಬೇಕು ಅಂತೇಳಿ ಅದಕ್ಕೆ ಹಾಕುವಂತ ಕೆಲಸವನ್ನ ಮಾಡಿದ್ದೀವಿ. ಈ ರೀತಿ ನಗರದ ಎಲ್ಲ ಪ್ರಮುಖ ರಸ್ತೆಗಳನ್ನ ಇವತ್ತು ಆಯ್ಕೆ ಮಾಡಿಕೊಂಡು ಕನಿಷ್ಠ ಹೆಚ್ಚು ಜನಸಂದಣಿ ಇರ್ತಕ್ಕಂಥ ರಸ್ತೆಗಳು ಅಭಿವೃದ್ಧಿ ಆಗಲಿ, ಮುಂದೆ ನಾವು ಬೇರೆ ಸ್ಕೀಮ್ಗಳಲ್ಲಿ ಬಡಾವಣೆಗಳಲ್ಲಿರ್ತಕ್ಕಂಥ ಉಳಿದಂತ ರಸ್ತೆಗಳನ್ನ ಮಾಡೋಣ ಅಂತ ಹೇಳಿ ನಾವು ಅದನ್ನ ಬದಲಾವಣೆ ತಂದು ನಮ್ಮ ಸದಸ್ಯರು ಮತ್ತು ನಾನಿನ್ನ ನನ್ನ ನನ್ನ ಒಂದು ನಾನು ನೋಡಿರ್ತಕ್ಕಂಥದ್ದನ್ನ ಗಮನದಲ್ಲಿಟ್ಕೊಂಡು ಅವೆಲ್ಲ ಬದಲಾವಣೆಗಳನ್ನ ಮಾಡಿ ಅದನ್ನ ಮತ್ತೆ ಅನುಮೋದನೆ ಮಾಡಿಸಿ ನಮ್ಮ ಡಿಸ್ಟ್ರಿಕ್ಟ್ ಲೆವೆಲ್ ಕಮಿಟಿಯಿಂದ ಮತ್ತೆ ನಾವು ಸ್ಟೇಟ್ ಲೆವೆಲ್ ಕಳಿಸಿ ಅಲ್ಲಿ ಅನುಮೋದನೆ ತಗೊಂಡು ಟೆಂಡರ್ ಎಲ್ಲ ಪ್ರಕ್ರಿಯೆ ಮಾಡಿ ಟೆಂಡರ್ ಪ್ರಕ್ರಿಯೆಯಲ್ಲಿ ಒಂದೆರಡು ಸತಿ ತಡ ಆಯಿತು. ಈಗ ಟೆಂಡರ್ ಎಲ್ಲ ಅನುಮೋದನೆ ಆಗಿ ಇವತ್ತು ಅದಕ್ಕೆ ಚಾಲನೆ ಕೊಡುವಂತ ಕೆಲಸ ಮಾಡಿದ್ದೀವಿ. ನಾವು ಹೋಗ್ತಾ ಇಲ್ಲ. ಇದು ಸರ್ಕಾರ ಅವತ್ತು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಎಲ್ಲಾ ನಗರಸಭೆಗಳಿಗೆ ಕೊಟ್ಟಿರ್ತಕ್ಕಂಥ ಗ್ರಾಂಟ್ ಸುಮಾರು ಇಪ್ಪತ್ತೈದು ಕೋಟಿ ರೂಪಾಯಿ ಗ್ರಾಂಟ್ ಅನ್ನ ಎಲ್ಲಾ ನಗರಸಭೆಗಳಿಗೆ ಕೊಡುವಂತ ಕೆಲಸ ಮಾಡಿದ್ರು. ದೊಡ್ಡ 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 ನಗರಸಭೆಗಳು ಕೊಟ್ಟರು, ಪುರಸಭೆಗಳಿಗೆ ಕೊಡ್ಲಿಲ್ಲ. ಈ ಅನುದಾನದಲ್ಲಿ ನಾವು ಸರಿಯಾದ ರೀತಿ ಉಪಯೋಗ ಆಗ್ಬೇಕು ಅಂತಕ್ಕಂಥದ್ದು. ಮತ್ತು ಫಿಫ್ಟೀನ್ತ್ ಫೈನಾನ್ಸ್ ಅಲ್ಲಿ ನಾವು ಉದಾಹರಣೆಗೆ ಟಿಪ್ಪು ನಗರ ಮತ್ತು ಚೌಡರೆಡ್ಡಿಪಾಳ್ಯದಲ್ಲಿ ನಿರಂತರವಾಗಿ ಒಳಚರಂಡಿ ಸಮಸ್ಯೆ ಆಗ್ತಾ ಇತ್ತು. ಅದು ನಾವು ಅರ್ಬನ್ ವಾಟರ್ ಸಪ್ಲೈ ಬೋರ್ಡ್ ಅವ್ರನ್ನ ಕರೆಸಿ ಯಾಕೆ ಈ ಸಮಸ್ಯೆ ಆಗ್ತಾ ಇದೆ ಅಂದ್ರೆ ಹಿಂದೆ ಲೆವೆಲ್ ಸರಿಯಾಗಿ ಹಾಕಿಲ್ಲ ಸರ್, ರಿವರ್ಸ್ ಹಾಕಿದ್ದಾರೆ ಅಂತ.
ಈಗ ಈ ಭಾಗದಲ್ಲಿ ಪೂರ್ತಿ ಒಳಚರಂಡಿಯನ್ನು ಬದಲಾಯಿಸಬೇಕು ಅಂತ ಮಾಡ್ತಾ ಇದ್ದೀವಿ. ಕೆ ಜಿ ಎನ್ ಸ್ಕೂಲ್ ಭಾಗದಲ್ಲೂ ಕೂಡ ಒಳಚರಂಡಿ ವ್ಯವಸ್ಥೆ ಸಮಸ್ಯೆ ಆಗಿದೆ. ಇನ್ನ ಕೆಲವು ಕಡೆ ಎಲ್ಲೆಲ್ಲಿ ಇದೆ ಅಂತ ಹೇಳಿ ಅದನ್ನೆಲ್ಲ ಗುರುತಿಸಿ ಇನ್ನ ಬೇರೆ ಹೇಳ್ತೀನಿ ನಾನು ಹೇಳುವಂತ ಸಂದರ್ಭದಲ್ಲಿ. ಅಲ್ಲಿಗೆ ಸುಮಾರು ಒಟ್ಟು ಎರಡು ಸೇರಿ ಮೂರು ಕೋಟಿ ರೂಪಾಯಿಗಳನ್ನ ಚಿಲ್ಲರೆ ನಾವು ಫಿಫ್ಟೀನ್ ಫೈನಾನ್ಸ್ ಅಲ್ಲಿ ನಗರಸಭೆ ಎರಡು ವರ್ಷಗಳಲ್ಲಿ ತಗೊಂಡ್ವಿ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಇಪ್ಪತ್ತೈದಲ್ಲಿ ತಗೊಂಡ್ವಿ. ತಗೊಂಡಾಗ ಒಂದಕ್ಕೆ ಹಣ ಬಿಡುಗಡೆ ಆಯ್ತು, ಅದು ಒಂದೂವರೆ ಕೋಟಿ ಟೆಂಡರ್ ಆಗಿದೆ. ಈಗ ಇನ್ನೊಂದು ಮೊನ್ನೆ ಹಣ ಬಿಡುಗಡೆ ಆಯ್ತು, ಕೇಂದ್ರ ಸರ್ಕಾರದಿಂದ ಬಂತು, ಅದನ್ನ ಮತ್ತೆ ಕೊಟ್ಟಿದ್ದೀವಿ. ಈಗ ಅದನ್ನ ನಾವು ಟೆಂಡರ್ ಕರೆದಿರ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಈ ರೀತಿ ಪ್ರತಿಯೊಂದು ನಾವು ಒಂದು ವ್ಯವಸ್ಥಿತವಾಗಿ ಆಗ್ಬೇಕು ಅಂತ ಹೇಳಿ ಈಗ ಮತ್ತೊಂದು ಸ್ಕೀಮ್ ಈಗ K U I D F C ಮುಖಾಂತರ ಎನ್ ಜಿ ಟಿದು ಒಂದು ಗ್ರಾಂಟ್ ತಗೊಂಡಿದ್ದೀವಿ ನಾವು ಒಳಚರಂಡಿ ವ್ಯವಸ್ಥೆಗೆ. ಸುಮಾರು ನಾನು ನಲವತ್ತು ಕೋಟಿ ರೂಪಾಯಿ ನಾನು ನಮ್ಮ ಬೈರತಿ ಸುರೇಶ್ ಅವರು ನನಗೆ ವಿಶೇಷವಾಗಿ ಅದನ್ನ ಕೊಡುವಂತ ಕೆಲಸ ಮಾಡಿದ್ರು. ಚಿಂತಾಮಣಿಗೆ ನಲವತ್ತು ಕೋಟಿ, ಶಿಡ್ಲಘಟ್ಟಕ್ಕೆ ಮೂವತ್ತು ಕೋಟಿ, ಚಿಕ್ಕಬಳ್ಳಾಪುರಕ್ಕೆ ಮೂವತ್ತು ಕೋಟಿ. ಇದ್ರ ಜೊತೆಯಲ್ಲಿ ಮತ್ತೊಂದು ಒಂದು ಶುದ್ಧ ಏನೋ ಶುದ್ಧೀಕರಣ ಘಟಕ, ತ್ಯಾಜ್ಯ ಶುದ್ಧೀಕರಣ ಘಟಕ, ಸೀವೇಜ್ ಟ್ರೀಟ್ಮೆಂಟ್ ಪ್ಲಾಂಟು ಈಗ ಅಲ್ಲಿ ಚೊಕ್ರಡ್ಡಹಳ್ಳಿ ಹತ್ರ ಒಂದು ಜಾಗ, ಎರಡು ಎಕರೆ ಜಾಗ ನಿಗದಿಯಾಗಿದೆ, ಮುನ್ಸಿಪಾಲ್ಟಿಗೆ ಬಂದಿದೆ. ಅಲ್ಲಿ ಮಾಡಬೇಕು ಅಂತೇಳಿ ಒಟ್ಟು ಐವತ್ತೆರಡು ಕೋಟಿದು ಮಾಡ್ತಿದ್ದೀವಿ. ಇನ್ನ ಉಳಿದಂತ ಇನ್ನ ಬಹಳಷ್ಟು ಏನು ಒಂದು ಇಪ್ಪತ್ತು ಕೋಟಿಯಲ್ಲಿ ಸುಮಾರು ಭಾಗಗಳಲ್ಲಿ ನಗರದಲ್ಲಿ ಕೆಲವು ಭಾಗಗಳಲ್ಲಿ ಯು ಜಿ ಡಿ ಇಲ್ಲ, ಅದನ್ನ ತಂದುಕೊಂಡಿದ್ದೀವಿ. ಅದ್ರ ಜೊತೆಗೆ ಇನ್ನ ಬೇಕಾಗಿರ್ತಕ್ಕಂಥದ್ದು ಇನ್ನ ನಾನು ಅವರು ಎಲ್ಲ ಪೂರ್ತಿ ಸಮಗ್ರವಾಗಿ ಅದನ್ನ K U D F C ಅವರು ಸರ್ವೆ ಮಾಡಿದ್ದಾರೆ. ಇನ್ನ ಮೂವತ್ತು ಕೋಟಿ ಬೇಕು ಅಂತ. ಯಾಕಂದ್ರೆ ಇಲ್ಲಿರ್ತಕ್ಕಂಥ ಇಲ್ಲಿರ್ತಕ್ಕಂಥ ಎಸ್ ಟಿ ಪಿ ಹಳೇದು ಎರಡು ಒಟ್ಟಿಗೆ ತಗೊಂಡು.